dboss Darshan ಅವರನ್ನು ಗಲ್ಲಿಗೇರಿಸ್ಬಿಡಿ, ಅವ್ರನ್ನ ನೇಣು ಹಾಕ್ಬಿಡಿ, ಅವ್ರನ್ನ ಹೊರಗಡೆ ಬರದೇ ಇರೋಂಗೆ ನೋಡ್ಕೊಬಿಡಿ. ಬೇಜಾನ್ ಜನ ಬೇಜಾನ್ ರೀತಿ ಮಾತಾಡ್ತಾ ಇದ್ದಾರೆ ಈ ಒಂದು ಟೈಮಲ್ಲಿ ಜೈಲಲ್ಲಿ ದರ್ಶನ್ ಅವರು ಇದ್ದಾರೆ ಅಂದ್ಬಿಟ್ಟು. ಆದರೆ ಸ್ವಾಮಿ, ಅಮಾಯಕರು dboss ಅಭಿಮಾನಿಗಳು ಮಾತ್ರ ಎಲ್ಲನೂ ಕೂಡ ನೋಡ್ತಾ ತಾಳ್ಮೆಯಿಂದ ಇದ್ದಾರೆ. ತುಂಬ ಅಂದರೆ ತುಂಬ ಜನ ತಾಳ್ಮೆಯಿಂದ ಇದ್ದಾರೆ. ಅದರಲ್ಲಿ ಇನ್ನೂ ಕೆಲವರು ಮುಂದೆ ಹೋಗಿ ಎಸ್ ನಮ್ಮ dboss ಅವರು ಆರೋಪ ಮುಕ್ತರಾಗಿ ಹೊರಗಡೆ ಬರಲಿ ಅಂತ ಪೂಜೆಗಳೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರೂ ಕೂಡ ನೋಡಿದಿರ. ಆದರೆ ಇಲ್ಲಿ ಕೆಲವು ಅಭಿಮಾನಿಗಳು ಅಂದರೆ ಎಲ್ಲಿ ಅಂದರೆ ಬೆಂಗಳೂರಿನ ಟಿ ದಾಸರಳ್ಳಿಯ dboss ಅಭಿಮಾನಿಗಳ ಸಂಘದವರು ಮಾತ್ರ ಸೈಲೆಂಟಾಗಿ ನೀವು ಯಾರು ಏನಾರ ಮಾತಾಡ್ಕೊಳ್ರಯ್ಯ, ಏನಾದರೂ ಕಿತ್ತಾಕೊಳ್ರಯ್ಯ, ನಮ್ಮ dboss ಹೊರಗಡೆ ಬಂದೇ ಬರ್ತಾರೆ ಅಂತ ಅವ್ರು ಮಾತ್ರ ದೇವರ ಬಳಿ ಹೋಗಿ ಎಸ್ ಹರಕೆಯನ್ನು ಸಲ್ಲಿಸಿ ದೇವರ ಫೋಟೋ ಮುಂದೆ ಇಟ್ಟು ಡಿ ಬಾಸ್ಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸಿದ್ದಾರೆ. ನಿಮಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.